ಚಿತ್ರೈ ಪದೇಶ್ಚ ಗಂಭೀರೇ ವಾಕ್ಯೈ ಮಾನೇ ಅಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ಜಯತೀರ್ಥರ ಮೂಲ ಬೃಂದಾವನ ನವವೃಂದಾವನವಿದೆಯಾ, ಮಲಖೇಡದಲ್ಲಿದೆಯಾ, ಇದೊಂದು ವಿವಾದ ಆರಂಭ ಆಗಿದೆ. ಆರಂಭ ಯಾವಾಗ ಆಗಿದ್ದು ಅಂದರೆ ಸಾಧಾರಣ ಐವತ್ತು ವರ್ಷದ ಹಿಂದೆ ಅಷ್ಟೇ. ಅದಕ್ಕೆ ಪೂರ್ವದಲ್ಲಿ ವಿವಾದ ಇರಲಿಲ್ಲ. ಎಲ್ಲರೂ ಕೂಡ ಮಲಖೇಡದಲ್ಲೇ ವೃಂದಾವನವಿದೆ ಅಂತ ನಂಬಿಕೊಂಡಿದ್ದರು ಅಶೇಷ ಮಾಧ್ವರು. ಹಿಂದಕ್ಕೆ ವ್ಯಾಸರಾಜ ಮಠದ ಪಂಚಾಂಗಗಳನ್ನು ನೋಡಿದಾಗ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿವರೆಗೂ ಕೂಡ ಜಯತೀರ್ಥರ ಆರಾಧನೆ ತೋರಿಸುವಾಗ ಮಲಖೇಡ ಅಂತ ಹಾಕಿದ್ದಾರೆ. ಕಂದ ಹಳೆಯ ಪಂಚಾಂಗಗಳನ್ನು ತೆಗೆದು ನೋಡಬಹುದು. ಎಪ್ಪತ್ತೈದನೇ ಇಸುವಿಯಿಂದ ನವವೃಂದಾವನ ಅಂತ ಬದಲಾಯಿಸಿದ್ದಾರೆ ಅದನ್ನು. ಅಂದರೆ ಅದಕ್ಕೆ ಪೂರ್ವದಲ್ಲಿ ಅವ್ರಿಗೂ ಸಹ ಮಲಖೇಡದಿದ್ದ ಇದೆ ಅಂತ ಒಪ್ಪಿದ್ದರು ಅಂತ ಗೊತ್ತಾಗುತ್ತೆ. ಅಷ್ಟು ಮಾತ್ರವಲ್ಲ, ವಿದ್ಯಾ ಪಯೋತೀರ್ಥರು ಅವರ ಪೂರ್ವಾಶ್ರಮದಲ್ಲಿ ಪೂರ್ಣಬೋಧಾಚಾರ್ಯರು ಅಂತ ಅವರು ಟೂರಿಸ್ಟು ಪೂರ್ವಾಶ್ರಮದಲ್ಲಿ ಅನೇಕಾವರ್ತಿ ಜನ ಜನರನ್ನು ಕರ್ಕೊಂಡು ಅನೇಕ ತೀರ್ಥಯಾತ್ರೆಗಳಿಗೆ ಹೋದಂಥವರು. ಆಗ ಅವರು ಟೀಕಾಚಾರ್ಯರ ಮೂಲವೃಂದಾವನ ಅಂತ ಅಂದುಕೊಂಡು ಮಲಖೇಡಕ್ಕೆ ಹೋಗ್ತಾ ಇದ್ರು ಹೊರತಾಗಿ ನವವೃಂದಾವನಕ್ಕೆ ಹೋಗಿಲ್ಲ. ಅವರು ಕೂಡ ಹಿಂದೆ ಒಪ್ಪಿದ್ರು, ಎಪ್ಪತ್ನಾಲ್ಕನೇ ಇಸ್ವಿ ಮುಂಚೆ ಒಪ್ಪಿದ್ರು. ಇನ್ನು ರಾಯರ ಮಠದ ಸುಜೀಂದ್ರ ತೀರ್ಥರ ಮುನ್ನುಡಿ ಇರತಕ್ಕಂಥ ಒಂದು ಪುಸ್ತಕ ಅದು. ಸ್ವಯಮಿಂದರ ಪುತ್ರರಾಗಿರ್ತಕ್ಕಂಥ ಪುರಾರ್ಥ ಪುತ್ರ ಅಂತ ರಾಜ ಗುರಾಚಾರ, ಹಾಂ
S S Rajagopalachari Gururaj
Rajagopalachari.
ರಾಜ ಗುರುರಾಚಾರ ಅಂತ
ರಾಜ.
Raja Gururaj.
ಸ್ವಯಮಿಂದರ ಪುತ್ರರು, ಕವಿಗಳು, ವಿದ್ವಾಂಸರು. ಅವರು ರಾಮಚಾರಿತ್ರ ಮಂಜರಿ, ಕೃಷ್ಣಚಾರಿತ್ರ ಮಂಜರಿ ಇವುಗಳನ್ನು ರಾಯರ ವ್ಯಾಖ್ಯಾನ ಸಮೇತವಾಗಿ, ಅದು ಮಾಲ ರಾಯರ ಗ್ರಂಥ ಅದು ಅದು ಅವರ ಮೊಮ್ಮಕ್ಕಳು ಅಲ್ಲ, ರಾಯರು ರಚಿಸಿರ್ತಕ್ಕಂಥ ವ್ಯಾಖ್ಯಾನ ಸಮೇತವಾಗಿ ಮುದ್ರಣ ಮಾಡಿದ್ದಾರೆ. ಅವರ ಅದಕ್ಕೆ ಆಶೀರ್ವಾದ ಆಶೀರ್ವಚನ ಕೊಟ್ಟಿದ್ದಾರೆ ಸುಜೇಂದ್ರ ತೀರ್ಥರು. ಮುನ್ನುಡಿಯಲ್ಲಿ ಅವರು ಬರೀತಾ, ಸುಧೀಂದ್ರ ತೀರ್ಥರು ತಮ್ಮ ಕಡೆಗಾಲದಲ್ಲಿ ನವವೃಂದಾವನದಲ್ಲಿದ್ದರು, ಆಗ ರಾಯರು ಅವರ ದರ್ಶನಕ್ಕೆ ಹೋಗಿದ್ದರು ಅಂತ ಉಲ್ಲೇಖ ಮಾಡ್ತಾ, ನವವೃಂದಾವನ ಅಂದರೆ ಯಾವುದು? ಅದು ಮಾಧ್ವರ್ಯ ಒಂದು ಪುಣ್ಯಕ್ಷೇತ್ರ, ಅಲ್ಲಿ ಈ ಒಂಬತ್ತು ವೃಂದಾವನಗಳೇ ಅಂತ ಹೇಳ್ಬಿಟ್ಟು ಅಡಿ ಟಿಪ್ಪಣಿಯಲ್ಲಿ ಬರೆಯುತ್ತಾ ರಘುವರ ತೀರ್ಥರು ಅಂತ ಬರೆದಿದ್ದಾರೆ.
ಹಿಂದೆ ಅದನ್ನು ಆ ಪುಸ್ತಕದಿಂದ ತೆಗೆದು ಇಂಟರ್ನೆಟ್ ಕೂಡ ಹಾಕಿದ್ದೆ. ಅವರೇ ರಘುವರ ತೀರ್ಥರ ವೃಂದಾವನ ಇದೆ ಅಂತ ಒಪ್ಪಿಕೊಂಡಿದ್ದು ಆ ರಾಯರ ಮಠದಿಂದ ಕಾಣ್ತಾ ಇದೆ. ಅದು ಅಲ್ಲಿ ಹಿಂದೂ ಒಪ್ಪಿದ್ರು ಅಂತ ಹೇಳುತ್ತೆ. ಮತ್ತು ವಿವಾದ ಶುರು ಆಗಿದ್ದು ಹೇಗೆ ಅಂತಂದರೆ, ನಾನು ಬೆಂಗಳೂರು ನಿವಾಸಿ, ಚಾಮರಾಜಪೇಟೆಯಲ್ಲೇ ಇದ್ದವನು. ಚಾಮರಾಜಪೇಟೆಯಲ್ಲೇ ಈ ವಿವಾದ ಹುಟ್ಟಿದ್ದು, ಅಲ್ಲಿಂದಲೇ ಆರಂಭ ಆದದ್ದು. ಆದ್ದರಿಂದ ನನಗೆಲ್ಲ ಸಂಪೂರ್ಣ ಹಿಸ್ಟ್ರಿ ಗೊತ್ತಿದೆ. ಇಬ್ಬರು ಪಂಡಿತರು, ಒಬ್ಬರು ದಾಸರು, ಮೂರು ಜನ ಸೇರಿಕೊಂಡು ಇದನ್ನು ಹುಟ್ಟಾಕಿದ್ದು. ಅವ್ರು ಆ ಮೂರು ಜನವೂ ಬದುಕಿಲ್ಲ, ಆಯಿಂದ ಹೆಸರು ಹೇಳ್ತೇನೆ. ಒಬ್ಬರು ಮಾಗಡಿ ರಂಗನಾಥಾಚಾರ್ಯರು, ಮತ್ತೊಬ್ಬರು ಸಾವನೂರು ಭೀಮ ಭಟ್ರು, ಸಾವನೂರು ಭೀಮ ಭಟ್ರು, ಮತ್ತು ವೇಣುಗೋಪಾಲ ದಾಸರು. ಅವ್ರಿಗೇನು ಬಂತೋ ಬುದ್ಧಿ ಗೊತ್ತಿಲ್ಲ. ಅದರಲ್ಲೂ ಹಳೆಯ ಮುದ್ದೆಗಳ ಪ್ರತಿಯೊಂದು ಮುದ್ದೆಯಲ್ಲೂ ಅವರು ಪ್ರತಿಯೊಂದು ಕ್ಷೇತ್ರ ಕ್ಷೇತ್ರ ವರ್ಣನೆ ಮಾಡುವಾಗ ಇಂಥ ಕ್ಷೇತ್ರಕ್ಕೆ ಹೇಗೆ ಹೋಗಬೇಕು, ಅದು ಎಲ್ಲಿದೆ, ಇವೆಲ್ಲ ಹಾಕಿದ್ದಾರೆ. ಹಾಗೆ ಈ ಟೀಕಾಚಾರ ಸ್ತೋತ್ರ ತೀರ್ಥರಲ್ಲಿ ಬಂದಾಗ ಮಲಖೇಡ ಅಂತ ಬರೆದು ಮಲಖೇಡ ಹೋಗೋ ರೂಟ್ ಕೊಟ್ಟು ಅವೆಲ್ಲ ಮಾಡಿದ್ದಾರೆ. ಅಂದರೆ ಅವರು ಕೂಡ ಹಿಂದೆ ಒಪ್ಪಿದ್ರು, ಆಮೇಲೆ ಬದಲಾಯಿಸಿದರು. ಮುಂದಿನ ಮುದ್ರಣಗಳಲ್ಲಿ ಬೇರೆ ಥರ ಬರೆದು. ಅಂದರೆ ಎಲ್ಲ ಮಾಧ್ಯರು ಕೂಡ ಮೊದಲು ಒಂದು ಕಾಲಕ್ಕೆ ಒಪ್ಪಿದ್ರು ಅಂತ ಗೊತ್ತಾಗ್ತಾ ಇದೆ. ಅದು ಏನೋ ಒಂದು ವೆಸ್ಟೆಡ್ ಇಂಟ್ರೆಸ್ಟ್ ಅಂತ ಹೇಳ್ತಾರಲ್ಲ, ಹಾಗೇನೋ ಒಂದು ಕಾರಣದಿಂದ ಆ ಇಬ್ಬರು ಪಂಡಿತರು ಶ್ಲೋಕವನ್ನು ಕಟ್ಟಿದರು. ಪದ್ಮನಾಭಂ ಕವೀಂದಂಚ ಅಂತಿದ್ದರಿಂದ ಪದ್ಮನಾಭಂ ಜಯಮುನಿಂ ಅಂತ ಬದಲಾಯಿಸಿದರು. ತಕ್ಕಂತೆ ಆ ದಾಸರು, ಅವರಿಗೆ ದಾಸ ಸಾಹಿತ್ಯ ಚೆನ್ನಾಗಿ ಪರಿಚಯ ಇತ್ತು. ಜಗನ್ನಾಥ ದಾಸರು ಮಾಡಿರತಕ್ಕಂಥ ನವವೃಂದಾವನ ಸ್ತೋತ್ರ, ಅಲ್ಲಿ ರಘು ರಘುವರರ ಹೆಸರನ್ನು ಕಿತ್ತಾಕಿ ಟೀಕಾಚಾರ್ಯರ ಹೆಸರನ್ನು ಹಾಕಿ ಬೇರೆ ಪದ್ಯ ಮಾಡಿದರು. ಇದು ನಂತರದ ಸೇರ್ಪಡೆ ಅನ್ನೋದು ಹೇಗೆ ಗೊತ್ತಾಗತ್ತೆ? ಇನ್ನೊಂದು ಕಾರಣ ಅಂತಂದರೆ, ಬೆಂಗಳೂರು ಪ್ರಸಾರಾಂಗ ಅವರು ಸಮಗ್ರ ದಾಸ ಸಾಹಿತ್ಯವನ್ನು ಪ್ರಿಂಟ್ ಮಾಡಿದ್ದಾರೆ, ಅಥೆಂಟಿಕ್ಕಾಗಿ ಯೂನಿವರ್ಸಿಟಿಯಿಂದ ಆಗಿರತಕ್ಕಂಥದ್ದು. ಅದರಲ್ಲಿ ಜಗನ್ನಾಥದಾಸರ ಕೃತಿಗಳನ್ನು ಹಾಕುವಾಗ ಈ ನವವೃಂದಾವನ ಸ್ತೋತ್ರವು ಹಾಕಿದ್ದಾರೆ. ಅವರು ಶೋಧನೆ ಮಾಡಿ ಹಾಕಿದ್ದರಲ್ಲಿ ಅಲ್ಲಿ ಗೌರವ ತೀರ್ಥರ ಹೆಸರಿದೆ ಹೊರತಾಗಿ ಜಯತೀರ್ಥರ ಹೆಸರಿಲ್ಲ ಅಂತ. ಅಂದರೆ ಒಂದು ಯೂನಿವರ್ಸಿಟಿಯವರು ಅಥೆಂಟಿಕ್ಕಾಗಿ ಪಬ್ಲಿಷ್ ಮಾಡಬೇಕು ಅಂತಂದರೆ ಅದು ಅಪ್ರಮಾಣ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹಾಗಾಗಿ ಮೊದಲೇ ಇದ್ದದ್ದು ಆಗ ವ್ಯತ್ಯಾಸ ಆಯಿತು. ಆಗ್ತಕ್ಕಂಥ ಎಷ್ಟೋ ಶ್ಲೋಕಗಳು ಮಾಡಿದರು, ದೇವನಾಮ ಕೂಡ ವ್ಯತ್ಯಾಸ ಮಾಡಿದರು. ನನಗೆ ಪಾಠ ಹೇಳ್ತಿದ್ದಂಥ ಗುರುಗಳು ಚಿತ್ರದುರ್ಗ ಪ್ರಣಯಾಚಾರ್ಯರು ಅಂತ, ಅವರು ಚಾನಪೇಟೆಯಲ್ಲೇ ಇದ್ದವರು ಬೆಂಗಳೂರಿನಲ್ಲಿ. ಅವರು ವೇಣುಗೋಪಾಲದಾಸ ಹತ್ರ ಹೋಗಿ, ಸ್ವಾಮಿ ನಿಮಗೆ ಆಗಲೇ ಎಂಬತ್ತು ವರ್ಷ ಆಗಿಬಿಟ್ಟಿದೆ, ಈ ವಯಸ್ಸಿನಲ್ಲಿ ಯಾಕೆ ನೀವು ದೊಡ್ಡ ದೋಹ ಬಿಟ್ಕೊಳ್ತೀರಾ, ಬೇಡ ಅಂತ ಹೇಳಿದ್ದು ನನಗೆ ಎದುರಿಗೆ ಗೊತ್ತಿದೆ. ಹೀಗಾಗಿ ಅದು ಹುಟ್ಟಿಸಿದ್ದು ಆವಾಗ ಎಪ್ಪತ್ನಾಲ್ಕನೇ ಇಸವಿಯಲ್ಲಿ ಸುಮಾರು ಹುಟ್ಟು ಹಾಕಿದ ವಿಷಯವೇ ಹೊರತಾಗಿ ಅದು ಹಳೆಯದಲ್ಲ. ಮತ್ತು ಮಲಕಾಳದಲ್ಲಿ ಜಯತೀರ್ಥರು ಇದ್ದಾರೆ ಅನ್ನೋದಕ್ಕೆ ಅನೇಕ ಪುರಾವೆಗಳು, ದಾಸರ ಪದ್ಯಗಳು ಎಲ್ಲ ಇದೆ, ಅವೆಲ್ಲ ಗೊತ್ತೇ ಗೊತ್ತೇ ಇದೆ. ಅದನ್ನು ಕೂಡ ಬೇರೆ ಥರ ಅರ್ಥ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಮಲಖೇಡ ನಿವಾಸ ವಿಜಯ ವಿಠ ದಾಸ ಅಂತ ವಿಜಯ ಅಂತ ಹೇಳಿದ್ದಾರೆ. ಅವ್ರು ನೇರ ಮಾಡಿದವರು ಮಲಖೇಡ ನಿವಾಸ ವಿಜಯ ವಿಠಲ, ವಿಜಯ ವಿಠಲ ದಾಸ ಅಂತ ಹೀಗೆ ಅರ್ಥ ಮಾಡಿ ಶುರು ಮಾಡಿದ್ರು. ಹೌದು, ಮಲಖೇಡದಲ್ಲಿ ಹಳ್ಳಿಯಲ್ಲಿ ವಿಠಲ ದೇವರ ದೇವಸ್ಥಾನ ಇರೋದು ನಿಜ. ಆದರೆ ಹಂಪೆಯಲ್ಲೇ ಆನೆಗೊಂದಿಯಲ್ಲೇ ಒಂದಾಗಿದ್ದ ಪಕ್ಷದಲ್ಲಿ ಹಂಪೆಯಲ್ಲೂ ವಿಜಯ ವಿಠಲ ಇದ್ದಾನೆ, ಹಂಪೆ ನಿವಾಸ ವಿಜಯ ವಿಠಲದಾಸ ಅಂತ ಹೇಳ್ಬೋದಾಗಿತ್ತಲ್ಲ, ಮಲಖೇಡ ನಿವಾಸ ವಿಜಯ ವಿಠಲದಾಸ ಯಾಕೆ ಹೇಳಬೇಕಾಯ್ತು? ಹಿಂದೆ ಸುಮಾರು ವರ್ಷಗಳ ಹತ್ತಾರು ವರ್ಷ ಹಿಂದೆ ಈ ಬಗ್ಗೆ ಇಂಟರ್ನೆಟ್ಟಲ್ಲಿ ಕೂಡ ಚರ್ಚೆ ಆಗ್ತಾ ಇತ್ತು. ಈ N A N A P S Rao ವ್ಯಾಸ ಮಾಡಿದವರು, ನಾನು ಕೂಡ ಅಲ್ಲಿ ಭಾಗ ಭಾಗವಹಿಸ್ತಾ ಇದ್ದೆ. ಇನ್ನು ಕೆಲವರು ಮಧ್ಯೆ ಮಧ್ಯೆ ಮಾತಾಡಿದ್ರು. ಅಲ್ಲೂ ಕೂಡ ಅನೇಕ ಪ್ರಶ್ನೆಗಳನ್ನು ಮಾಡಿದ್ರು. ಆ ಪ್ರಶ್ನೆಗಳನ್ನು ನಾನು ಉತ್ತರ ಕೊಡ್ತಾ ಇದ್ದೆ. ನಾನು ಕೇಳಿದ ಪ್ರಶ್ನೆಗೆ ಯಾರೂ ಉತ್ತರ ಕೊಡ್ತಿರಲಿಲ್ಲ. ಹೀಗಾಗಿ ನಾನು ಬೇಜಾರಾಗಿ ನಾನು ನಿಲ್ಲಿಸ್ಬಿಟ್ಟೆ ಅಲ್ಲಿ. ಇದರ ಸಲ ಏನೋ ಏನೋ ಯುಕ್ತಿಗಳು ಹೇಳೋದು. ಯಾವಾಗ ಪ್ರಮಾಣಗಳು ಹೇಳ್ತಾ ಇವೆ ಅಂತ ಆದ ಮೇಲೆ ಯುಕ್ತಿಗಳಿಂದ ಅದು ನಿಲ್ಲೋದಿಲ್ಲ. ಓ, ಅಲ್ಲಿ ಸಣ್ಣ ಗುಹೆ, ಸಣ್ಣ ಗುಹೆಯಲ್ಲಿ ಮೂರು ಮೂರು ಬೃಂದಾವನ ಹೇಗೆ ಸಾಧ್ಯ, ಹೇಗೆ ಜಾಗ ಆಗುತ್ತೆ ಅಷ್ಟಕ್ಕೆ ಅಂತ ಒಬ್ಬರು ಕೇಳಿದ್ರು. ನಾನು ಹೇಳಿದೆ, ಮ ಅಲ್ಲಿ ವೃಂದಾದ ಆಚೆ ನೋಡ್ರಿ, ಆಚೆ ಒಂದು ಸಣ್ಣ ಕಟ್ ಕಟ್ಕಟ್ಟೆಯಲ್ಲಿ ಮೂರು ವೃಂದಾವನ ಇದೆ, ಅದಕ್ಕಿಂತ ಸಣ್ಣ ಜಾಗದಲ್ಲಿ ಮೂರು ವೃಂದಾವನ ಇದೆ, ಮೂರು ವೃಂದ ಇದೆ. ತಂಬಳಿ ಹೋಗಿ ನೋಡ್ರಿ, ಎಂಟು ಬೈ ಎಂಟು ಜಾಗದಲ್ಲಿ ನಾಲ್ಕು ಮೂರು ವೃಂದಾವನ ಇದೆ, ಯಾಕಿರಬಾರ್ದು? ಇನ್ನೊಬ್ಬರು ಕೇಳಿದ್ರು, ಇಲ್ಲ.
ಟೀಕಾಚಾರ ವೃಂದಾವನ, ಅಕ್ಷೋಭ್ಯತೀರ್ಥರ ವೃಂದಾವನ ಇತ್ತು. ಆಮೇಲೆ ವ್ಯಾಸತೀರ್ಥರು ಬಂದರು. ವ್ಯಾಸತೀರ್ಥರ ವೃಂದಾವನ ಒಳಗೆ ಮಾಡದೆ, ಓ ಮುಂದೆ ರಘುನಾಥ ತೀರ್ಥರು ಯಾವಾಗಲೋ ಬರ್ತಾ ಇದ್ದು ಉಳಿಸ್ಕೊಂಡು ಜಾಗ ಉಳಿಸ್ಕೊಂಡ್ರ ಅಂತ ಕೇಳಿದರು. ಅಲ್ಲ, ಅವರು ಪೀಠಾಧಿಪತಿಗಳಲ್ಲ, ಆದ್ದರಿಂದ ಅವರು ವೃಂದಾವನ ಅವ್ರಿಗೆ ಮಾಡಿರ್ಬೋದು. ಅದು ಆ ಯುಕ್ತಿಯು ಸರಿ ಹೋಗೋದಿಲ್ಲ. ಮತ್ತು ಸ್ಪಷ್ಟವಾಗಿ ಮೋಕ್ಷದಾತರ ಅಕ್ಷೋಭ್ಯತೀರ್ಥರ ಸಾಕ್ಷಿಲಿಪ್ಪರ ಅಪೇಕ್ಷರಹಿತರ ವ್ಯಾಸ ಹೇಳ್ತಾರೆ. ಅಕ್ಷೋಭ್ಯತೀರ್ಥರ ಸಾಕ್ಷಿಯಲ್ಲಿ ಇದ್ದಾರೆ, ಅಕ್ಷೋಭ್ಯತೀರ್ಥರ ಎದುರಿಗೆ ಇದ್ದಾರೆ ಅಂತ. ಅಕ್ಷೋಭ್ಯತೀರ್ಥರು ಯಾವಾಗ ಮಳಖೇಡಲ್ಲಿದ್ದಾರೋ ಆಗ ಅವರ ಸಾಕ್ಷಿಯಲ್ಲಿರತಕ್ಕಂಥವರು ಅಲ್ಲೇ ಇದ್ದಾರೆ. ಟೀಕಾಚಾರ್ಯರು ಗೊತ್ತಾಗ್ತಾ ಇದೆ. ಮತ್ತು ಅಲ್ಲಿ ಟೀಕಾಚಾರ ಸನ್ನಿಧಾನ ತುಂಬ ಇದೆ ಅನ್ನತಕ್ಕಂಥದ್ದು ಅನೇಕರಿಗೆ ಅನುಭವ ಸಿದ್ಧವಾಗಿರ್ತಕ್ಕಂಥದ್ದು. ನಮ್ಮ ತಂದೆಯವರು ರಾಮಮೂರ್ತಿ ಆಚಾರ್ಯರು ಅಂತ, ಅವರು ಅನೇಕ ವರ್ಷ ಕಾಲ ಮಳಖೇಡದಲ್ಲಿ ಇದ್ದರು. ವಾಸ್ತವದಲ್ಲಿ ಅವರು ಮಾಡ್ತಿದ್ದ ಕೆಲಸ ಒಂದು ಗುಮಾಸ್ತೆ ಕೆಲಸ, ಅಂದರೆ ಚೀಟಿ ಬರೆಯೋದು, ಸೇವಾ ಚೀಟಿ ಬರೆಯೋದು ಕೆಲಸ ಇದ್ದಿದ್ದು ಅವರಿಗೆ. ಆದರೆ ಅರ್ಚಕರಿಗೆ ವೃದ್ಧಿಯ ಅರ್ಚಕರು ಬಂದಾಗ ಬೃಂದಾವನ ಪೂಜೆಯನ್ನು ಕೂಡ ಮಾಡಿದ್ದಾರೆ, ಸಮಯ ಬಿದ್ದಾಗ ಅಡುಗೆಯನ್ನು ಮಾಡಿದ್ದಾರೆ. ಅವರು ತಮ್ಮ ಅನುಭವಗಳನ್ನು ಬೇಕಾದಷ್ಟು ಹೇಳೋರು, ಹೀಗೆ ನಡೀತು ಹೀಗೆ ನಡೀತು. ವಿಜಯಸಂಗ್ರಹ ಹೇಳ್ತಾರೆ, ಪಾವಿನ ರೂಪದಲ್ಲಿ ಇರುವರು ಅಂತ. ಹಾವಿನ ರೂಪ, ಹಾವು ಹಾವುಗಳಿದ್ದಂತೆ, ತಲೆಯಲ್ಲಿ ರತ್ನವಿದ್ದ ಹಾವು ಬರ್ತಿತ್ತು ಅಂತ ಹೇಳ್ತಾ ಇದ್ದರು. ಹೆಡೆಯಲ್ಲಿ ರತ್ನ ಇರತಕ್ಕಂಥ ಹಾವು ಬರುತ್ತೆ, ಅಲ್ಲಿ ಇನ್ನೊಂದು ಹಾವು ಬರುತ್ತೆ, ಒಳ್ಳೆ ಸುವಾಸನೆ, ಆ ಹಾವು ಬಂದು ಹೊಟ್ಟೋಗ್ಬಿಟ್ರೆ ಆ ತಾಳೆ ಹೂದ ವಾಸನೆ ಬರ್ತಿರುತ್ತೆ ಅಂತ ಹೀಗೆಲ್ಲ ಹೇಳ್ತಾ ಇದ್ರು. ಆಗ ನಾನು ಸಣ್ಣ ಹುಡುಗ ಅಷ್ಟೇ, ನನಗೂ ಎಂಟತ್ತು ವರ್ಷದ ಹುಡುಗ, ನನಗೆ ಮಳಖೇಡ ಅನ್ನೋ ಕ್ಷೇತ್ರ ಇದೆ ಅಂದರೆ ಗೊತ್ತಿಲ್ಲ. ನಮ್ಮ ತಂದೆ ಅಲ್ಲಿ ಹೋದ ಮೇಲೆ ಅಲ್ಲಿ ಮಳಖೇಡ ಅನ್ನೋದು ಒಂದು ಇದೆ ಅಂತ ಗೊತ್ತಾಗಿದ್ದು. ಅವರೊಬ್ಬ ಮಾತ್ರವಲ್ಲ, ಇನ್ನೂ ಅನೇಕರಿಗೆ ಅದು ಅನುಭವ ಬಂದಿದೆ. ಅಲ್ಲಿ ಒಂದು ಸನ್ನಿಧಾನ ಇರತಕ್ಕಂಥದ್ದು ಅನೇಕರಿಗೆ ಗೊತ್ತಾಗ್ತಾ ಇದೆ. ಇಷ್ಟರ ಮೇಲೆ ಒಂದು ವಿಚಾರ ಬಂದಿರೋದು, ಗಜಖವರೇ ಜಯತೀರ್ಥಂ ವರ್ಣಯತಿ ಅಂತ ಉಂಟು, ವಾದಿರಾಜರು ಹೇಳಿದ್ದಾರೆ. ವಾದಿರಾಜರ ಮಾತಿಗಿಂತ ದೊಡ್ಡದೇನೇ ಇದೆ ಅಂತ ಹೀಗೆ ಕೆಲವರು ಕೇಳ್ತಾ ಇದ್ದಾರೆ. ಆದರೆ ಆ ಮಾತು ಸಾವಕಾಶ ಅಂತ ನಾನು ಹೇಳ್ತೇನೆ. ಹೇಗೆ ಅಂದರೆ, ಒಂದು ಕತೆ. ಹಿಂದೆ ಉಮ್ಮಡಿ ಕೃಷ್ಣರಾಜರ ಒಡೆಯ ಕಾಲಕ್ಕೆ ಜಯವಿಠಲ ದಾಸರು ಅಂತ ಒಬ್ಬರು ಅವರು ಬಂದಿದ್ದರು.
ಮಹಾರಾಜ, ನೀವು ಕವಿಗಳು ಅಂತ ಕೇಳಿದ್ದೇನೆ, ನಮ್ಮ ಅರಮನೆಯ ವರ್ಣನೆ ಮಾಡಿ ಅಂತ ಕೇಳಿದ. ಅವರು, ನಪ್ಪ, ನಾನು ಮನುಷ್ಯರ ವರ್ಣನೆ ಮಾಡೋದಿಲ್ಲ, ದ್ವಾರಕಾ ವರ್ಣನೆ ಮಾಡ್ತೇನೆ ಅಂಥೇಳಿ ದ್ವಾರಕಾ ವರ್ಣನೆ ಮಾಡಿದರು. ಮೈಸೂರು ಅರಮನೆಯಲ್ಲಿ ದ್ವಾರಕಾ ವರ್ಣನೆ ಮಾಡಿದರು. ಅಂದರೆ ದ್ವಾರಕಾಪಟ್ಟಣ ಮೈಸೂರು ಅರಮನೆ ಇದೆಯಾ? ಹಾಗೆ ಗಜಕೊರೆ ಜಯತೀರ್ಥ ವರ್ಣನೆ. ಗಜಕೊರೆ ಜಯತೀರ್ಥನ ವರ್ಣನೆ ಮಾಡೋದು ಅಂತ ಹೊರತಾಗ ಜಯತೀರ್ಥ ವೃಂದಾವನ ಇದೆ ಅಂತ ಆ ಪಂಕ್ತಿಯಿಂದ ಬರೋದೇ ಇಲ್ಲ. ಇನ್ನು ಆ ಪಾಠವೇ ಸಂದಿಗ್ಧ ಅಂತ ಪ್ರಭಂಜನಾಚಾರ್ಯರು ನನ್ನ ಹತ್ರ ನಾಲ್ಕು ಪ್ರತಿ ಉಂಟು, ಅದು ಅವರು ಅವರೇ ಅವರೇ ಪ್ರಮಾಣ ಅಷ್ಟೇ. ಅದಕ್ಕೆ ನಾಲ್ಕು ಪ್ರತಿ ಉಂಟು, ಒಂದರಲ್ಲೂ ಕೂಡ ಗಜಗಖೊರೆ ಅನ್ನೋ ಶಬ್ದ ಇಲ್ಲ, ಜಯತೀರ್ಥ ವರ್ಣಯತಿ ಅಂತ ಅಷ್ಟೇ ಇದೆ ಅಂತ ಅವರು ಹೇಳ್ತಾರೆ. ಪಾಠ ಸಂದಿಗ್ಧ. ಪಾಠ ಇದೆ ಅಂತ ಆದರೂ ಕೂಡ ಜಯತೀರ್ಥರ ವೃಂದಾವನ ಅಲ್ಲಿದೆ ಅಂತ ಅನ್ನೋದು ಆ ಮಾತಿನಿಂದ ಸಿದ್ಧ ಆಗೋದಿಲ್ಲ. ಇನ್ನೊಂದು, ಗಜಗಖೊರೆಯ ಜಯತೀರ್ಥ ವರ್ಣಯತಿ ಅಂದರೆ ಗಜಖೊರ ರಾಜಧಾನಿಯಲ್ಲೇ ಅಂತ ಹೇಳಬೇಕಾದ್ದಿಲ್ಲ, ಗಜಖೊರ ಪ್ರಾಂತ ಅಂತ ಅರ್ಥ ಮಾಡಬಹುದು. ಇವತ್ತು ಕರ್ನಾಟಕ ಸ್ಟೇಟ್ ಅಂತ ಕೂಗ್ತಾ ಇದ್ದೀವಿ, ಆದರೆ ವಸ್ತುಸ್ಥಿತಿಯಲ್ಲಿ ಹಿಂದೆ ಮೈಸೂರು ಸ್ಟೇಟ್ ಅಂತ ಇದ್ದಿದ್ದು. ಕರ್ನಾಟಕ ಅನ್ನೋ ಹೆಸರು ಬಂದಿದ್ದು ಸುಮಾರು ಅರವತ್ತೆಂಟು ಅರವತ್ತೊಂಬತ್ತನೇ ಇಸ್ವಿಯಲ್ಲಿ. ಅಲ್ಲಿ ತನಕ K S K E B ಇರಲಿಲ್ಲ, ಎಮ್ ಎಸ್ ಸಿ ಬಿ ಅಂತಿತ್ತು. K S R T C ಇರಲಿಲ್ಲ, M S R T C ಇತ್ತು. ಮೈಸೂರು ಸ್ಟೇಟು, ಮೈಸೂರು ಸ್ಟೇಟಿನ ರಾಜಧಾನಿ ಮೈಸೂರು, ಇವಾಗ ಬೆಂಗಳೂರಾಗಿದೆ ಕರ್ನಾಟಕ ರಾಜಧಾನಿ. ಮೈಸೂರು ಸ್ಟೇಟು ರಾಜಧಾನಿ ಕೂಡ ಮೈಸೂರು. ಹಾಗೆ ಇವತ್ತು ಚೆನ್ನೈ ಅದು ಹೊಸ ನಾಮಕರಣ, ಮದ್ರಾಸ್ ಅಂತ ಕೂಗ್ತಾ ಇದ್ದದನ್ನು ಮದ್ರಾಸ್ ಸ್ಟೇಟು, ತಮಿಳುನಾಡು ಅಂತಿರಲಿಲ್ಲ, ಮದ್ರಾಸ್ ಸ್ಟೇಟ್. ಮದ್ರಾಸ್ ಸ್ಟೇಟ್ ರಾಜಧಾನಿ ಮದ್ರಾಸ್. ಹಾಗೆ ಗಜಖೊರ ಪ್ರಾಂತ, ಅದರ ರಾಜಧಾನಿಯು ಗಜಗಖೊರ. ಹಾಗೆ ಗಜಗಖೊರ ಪ್ರಾಂತದಲ್ಲಿರತಕ್ಕಂಥ ಜಯತೀರ್ಥನ ವರ್ಣನೆ ಮಾಡಿದ್ರು ಅಂತ ಸಾವಕಾಶ ಮಾಡಬಹುದು. ಅದು ಬರೀ ಬರೀ ನಮ್ಮ ಉತ್ಪ್ರೇಕ್ಷೆ ಅಲ್ಲ. ಅದು ಆ ಗಜಗಖೊರ ಪ್ರಾಂತ ಅಂದರೆ ವಿಜಯನಗರ ಸಾಮ್ರಾಜ್ಯ ಅಲ್ಲಿವರೆಗೂ ಹರಡಿತ್ತು. ಕರ್ನಾಟಕ ಇತಿಹಾಸ ಬಲ್ಲವರಿಗೆ ಗೊತ್ತಿದೆ ಇದು. ಗುಲ್ಬರ್ಗಾವರೆಗೂ ಕೂಡ ವಿಜಯ ವಿಜಯ ವಿಜಯನಗರ ಸಾಮ್ರಾಜ್ಯ ಹರಡಿತ್ತು. ಅದರಿಂದ ಆಚೆಗೆ ಬಿಜಾಪುರ ಆ ಕಡೆಯಿಂದ ಬಹಮನಿ ರಾಜ್ಯ, ಆ ಬಹಮನಿ ರಾಜ್ಯಗಳಿಗೂ ಕರ್ನಾಟಕ ರಾಜ್ಯಕ್ಕೂ ಈ ವಿಜಯ ಸಾಮ್ರಾಜ್ಯಕ್ಕೂ ಜಗಳ ಕದನ ಆಗ್ತಾನೇ ಇತ್ತು. ಇದು ಕರ್ನಾಟಕ ಇತಿಹಾಸ ಬಂದವರಿಗೆ ಎಲ್ರಿಗೂ ಗೊತ್ತಿದೆ ಇದು. ಅಂದರೆ ಅಲ್ಲಿವರೆಗೂ ಕೂಡ ಗಜಖೊರ ಪ್ರಾಂತ ಹರಡಿರುವಾಗ ಗಜಖೊರ ಜಯತೀರ್ಥರು ಇದ್ದರು ಅಂದು ಕೂಡ ಗಜಖೊರ ಪ್ರಾಂತದಲ್ಲಿ ಇದ್ದರು ಅಂತ ಆಯಿತು, ರಾಜಧಾನಿ ಇದೆ ಅಂತ ಆಗಬೇಕು. ಹಾಗೂ ಸಾವಕಾಶ ಆಗಿತ್ತು.
ಮತ್ತು ಟೀಕಾಚಾರ್ಯರು ಯರಗಳ ವೆಂಕಟೇ ಯವನಾಳಾದ ವಾಸ ವಾಸ ಅಂತ ಹೇಳಿಕೊಂಡು ಯರಗಳದಲ್ಲಿ ಇದ್ದು ತಮ್ಮ ಗ್ರಂಥಗಳನ್ನು ಬರೆದು ಅಂತ ಬಹಳ ಸ್ಪಷ್ಟ ಸ್ಪಷ್ಟ ಇದೆ. ಆ ಯರಗಳದಲ್ಲಿ ಅವರು ಗ್ರಂಥ ಬರೆದಿದ್ದಾಗ ವಿದ್ಯಾರಣ್ಯರು ಬಂದಿದ್ದು, ಅವರ ವಿದ್ಯೆಯನ್ನು ನೋಡಿ ಮೆಚ್ಚಿಕೊಂಡಿದ್ದು, ಅದಕ್ಕೆ ಅವರ ಆನೆ ಮೇಲೆ ಅಂಬಾರಿ ಮಾಡಿದ್ದು, ಇವೆಲ್ಲ ಇತಿಹಾಸ ಕೇಳ್ತೇವೆ. ಅಂದರೆ ವಿದ್ಯಾರಣ್ಯ ಅಂತಂದರೆ ವಿಜಯ ಸಾಮ್ರಾಜ್ಯದ ಸ್ಥಾಪಕರಾದ ಹಕ್ಕ ಬುಕ್ಕರ ಗುರುಗಳು, ಆ ರಾಜಗುರುಗಳು ಅಲ್ಲಿ ತನಕ ಬರಬೇಕು ಯಾಕೆ? ಈ ವಿಜಯ ಸಾಮ್ರಾಜ್ಯ ರಾಜರುಗಳು ಅಲ್ಲಿ ತನಕ ಬಂದು ನೋಡಬೇಕು ಅಂದರೆ ಅದು ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿತ್ತು ಅಂತಂದು ನಮಗೆ ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಆ ಗಜಗಕ್ಕವರೇ ಜಗದಂಬಣ್ಣ ಇದೆ ಅನ್ನೋದು ಕೂಡ ನಮಗೇನು ಬಾಧಕವಿಲ್ಲ. ಮತ್ತು ನಾನು ಆಗಲೇ ಹೇಳಿದೆ, ಅಲ್ಲಿ ಟೀಕಾಚಾರ್ಯರು ಇದ್ದಾರೆ ಎನ್ನುವುದಕ್ಕೆ ತುಂಬ ಪುರಾವೆಗಳಿವೆ, ಅಂದರೆ ತುಂಬ ಅನುಭವಗಳಿವೆ ಅಂತ. ಅದು ಹೇಳ್ತಾ ಹೋದರೆ ತುಂಬ ಇದೆ, ಅಷ್ಟು ಹೇಳಕ್ಕೆ ನನಗೆ ಸಾಧ್ಯ ಆಗ್ತಾಯಿಲ್ಲ. ಒಂದು ವಿಷಯ ಹೇಳ್ತೇನೆ. ಸತ್ಯಪ್ರಮೋದ ತೀರ್ಥರಿಗೆ ಆಶ್ರಮ ಆದ ಹೊಸರು. ಅವರು ಮಲಖೇಡಕ್ಕೆ ಹೋದರು. ಮಲಖೇಡ ಇವತ್ತು ಕೂಡ ಆ ಟೀಕಾಚಾರ್ಯೊಂದಾಗಲಿ ಒಂದು ಭಾಗದಲ್ಲಿ ರಾಯರಿಗೆ ಅಂತ ಹೇಳಿ ಕಂದಾಕ್ಷತೆ ಹಚ್ಚಿ ಹಸ್ತೋದಕ ಮಾಡುವ ಪದ್ಧತಿ ಇದೆ. ಅಲ್ಲಿ ಅರ್ಚಕರು ಹೇಳಿದರು, ಸ್ವಾಮಿ ಇಲ್ಲಿ ರಾಯರಿಗೆ ಹಸ್ತೋದಕ ಮಾಡುವ ಪದ್ಧತಿ ಉಂಟು, ಇಲ್ಲಿದ್ದಾರೆ. ಅವರು ಯಾಕಂದ್ರೆ ನಂಬಿಕೊಳ್ಳಿಲ್ಲ, ನಂಬಿಕೆ ಬರಲಿಲ್ಲ. ಏ ಇಲ್ಯಾಕೆ ರಾಯರು ಬರ್ತಾರೋ ಅಂತ ಹೇಳ್ಬಿಟ್ಟು ಹಸ್ತೋದಕ ಕೊಡಲಿಲ್ಲ, ಹೊರಟೋದರು. ಮುಂದಿನ ಗ್ರಾಮಕ್ಕೆ ಹೋಗಿದ್ದಾರೆ. ಅಲ್ಲಿ ಮಲಗಿದ್ದಾಗ ರಾಯರ ಸ್ವಪ್ನದಲ್ಲಿ ಬಂದು, ಯಾಕಪ್ಪ ನಂಗೆ ಒಟ್ಟು ಸತ್ತ ಕೊಟ್ಟರೆ ಏಕಂತ ಯಾಕೆ ಕೊಟ್ಕೊಳ್ಳಿಲ್ಲಪ್ಪ ಅಂತ ಕೇಳಿದ್ರಂತೆ. ಆ ಮತ್ತೆ ಮಾನಸ ಹಿಂದಕ್ಕೆ ಬಂದು ಅಲ್ಲೇ ಪೂಜೆ ಮಾಡಿ ರಾಯರ ಹತ್ರ ಕೊಟ್ಟೋಗಿದ್ದಾರೆ. ಅಂದರೆ ರಾಯರು ಬಂದು ಅಲ್ಲಿ ಓದ್ತಾರೆ ಅಂತಂದರೆ ಯಾವುದೋ ಒಂದು ಮೃದ್ಗಾರನ್ನು ಹತ್ರ ಬಂದು ಯಾಕೆ ಓದ್ಕೊಂಡು ಹೋಗ್ತಾರೆ? ಅದು ಬಂದು ಇಲ್ಲೇ ನವರಿಂದ ಅಲ್ಲ ಅವ್ರ ಗುರುಗಳು ಸುರೇಂದ್ರ ಇದ್ದಾರೆ, ಅಲ್ಲೇ ಬಂದು ಓದ್ಕೊಂಡು ಹೋಗೋದಾಗಿತ್ತು. ಅಂದರೆ ರಾಯರು ಬಂದು ಅಲ್ಲಿ ಓದ್ಕೊಂಡು ಹೋಗ್ತಾರೆ ಅಂತಂದ ಮೇಲೆ ಅದು ಮೂಲ ಕ್ಷೇತ್ರ ಅನ್ನುವುದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಈಚೆಗೆ ಬಂದಂಥ ಇನ್ನೊಂದು ಆಕ್ಷೇಪ ಅಂತಂದರೆ, ಮಲಖೇಡಲ್ಲಿದ್ದಾರೆ ಜಯತೀರ್ಥರು ಅಂತ ವಿಜಯಾಸರು ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಆದರೆ ವಿಜಯಾಸರ ಕಾಲಕ್ಕೆ ಮಲಖೇಡ ಅನ್ನೋ ಹೆಸರೇ ಇರಲಿಲ್ಲ, ಇದಕ್ಕೆ ಬೇರೆ ಹೆಸರಿತ್ತು ಅಂತ ಒಬ್ಬರು ಹೇಳಿದ್ರು. ಬೇರೆ ಏನು ಹೆಸರಿತ್ತು ಅಂತ ಕೇಳಿದೆ, ಅದಕ್ಕೆ ಉತ್ತರ ಬರಲಿಲ್ಲ. ಅಂತೂ ಮಲಖೇಡ ನಾಮಕರಣ ಈಚಿನದು, ಈಚೆಯ ನಾಮಕರಣ ಆದ್ದರಿಂದ ಅದನ್ನು ಮಲಖೇಡ ಅಂತ ವಿಜಯಾಸ ಹೇಳಿದ್ದಾರೆ ಅಂತಂದರೆ ಅದು ವಿಜಯಾಸ ಪದ್ಯ ಅಲ್ಲ ಅಂತ ಕಾಣುತ್ತೆ. ಏನೋ ಪ್ರಕ್ಷೇಪ ಆಗಿರ್ಬೋದು.
ಅಂತ ಹೀಗೆಲ್ಲ ಹೇಳಿದರು. ಅದಕ್ಕೆ ನಾನು ಕೇಳಿದೆ, ಕರ್ನಾಟಕ ನಾಮಕರಣ ಯಾವಾಗ ಆಯಿತು ಗೊತ್ತಾ? ಗೊತ್ತಿಲ್ಲ. ಸಾವಿರದ ಒಂಬೈನೂರ ಅರವತ್ತೆಂಟು ಅರವತ್ತೊಂಬತ್ತು ಇಸವಿ ಸುಮಾರು ಆಗ ಕರ್ನಾಟಕ ನಾಮಕರಣ ಆಗಿತ್ತು. ಅದಕ್ಕೆ ಮುಂಚೆ ನಾನು ಹಿಂದೆ ಹೇಳಿದಂತೆ ಮೈಸೂರು ಅಂತಲೇ ಹೆಸರಿದ್ದಿದ್ದು. ಆಗ ಇಂದಿರಾ ಗಾಂಧಿ ತನ್ನ ಎಲೆಕ್ಷನ್ ಕ್ಯಾಂಪೇನ್ಗೋಸ್ಕರವಾಗಿ ಸಂಚಾರ ಮಾಡ್ಕೊಂಡು ಬಂದಾಗ ಆವಾಗ ತಾನೇ ಕರ್ನಾಟಕನ ಹೆಸರು ಬಂದಿತ್ತು. ಕರ್ನಾಟಕ ಕರ್ನಾಟಕ ಅಂತ ಮತ್ತೆ ಮತ್ತೆ ಉಪನ್ಯಾಸ ಹೇಳ್ತಿದ್ದಾಗ ಜನಗಳ ಚಪ್ಪಾಳೆ ತಟ್ತಾ ಇದ್ದರು. ಅದು ಗೊತ್ತಿದೆ ನನಗೆ. ಅಂದರೆ ಮೊನ್ನೆ ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ಕರ್ನಾಟಕ ಅಂತ ಹೆಸರು ಬಂದಿತ್ತು. ಭಾಗವತದಲ್ಲಿ ದಕ್ಷಿಣ ಕರ್ನಾಟಕ, ಕಾಕಂಡ ಕರ್ನಾಟಕ ಅಂತ ಉಲ್ಲೇಖ ಇದೆ. ಹಾಗೆ ಭಾಗವತ ಬರೆದಿದ್ದು ಆಮೇಲೆ ಅಂದರೆ ಇವ್ರೇನು ಯುಕ್ತಿ ಹೇಳ್ತಾರೆ ಎಲ್ಲರಿಗೂ ವಿಚಾರ ಅಂದರೆ ಎಲ್ಲಿ ಯಾವ ಯುಕ್ತಿಗೆಲ್ಲ ಯುಕ್ತಿ ಸತ್ಪತಿ ಪಕ್ಷ ಉಪಾಧಿ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಬರೀ ಯುಕ್ತಿ, ಇವೆಲ್ಲ ಯುಕ್ತಿಗಳು ನಿಲ್ಲಲ್ಲ ಯಾವುದು ಕೂಡ. ಎಷ್ಟು ವಿಚಾರ ಮಾಡಿದ್ರು ಕೂಡ ನಮಗೆ ಟೀಕಾಚಾರ್ಯರ ಮೂಲ ಬೃಂದಾವನ ಮಳಖೇಡಲ್ಲಿದೆ ಅನ್ನೋ ಆ ಕಡೆಯೇ ನಮ್ಮ ಮನಸ್ಸು ಹೋಲ್ತಾ ಇದೆ. ಇದು ಯಾವ ಒಂದು ಮಠಕ್ಕೆ ಸಂಬಂಧಪಟ್ಟಿದ್ದ ವಿಚಾರ ಅಲ್ಲ, ಅಥವಾ ಯಾರಿಗೋ ಹರ್ಟ್ ಮಾಡಬೇಕು, ಅಫೆಂಡ್ ಮಾಡಬೇಕು ಅನ್ನೋ ದೃಷ್ಟಿ ಇಲ್ಲ. ನನ್ನ ಅನುಭವ ಏನು ಬಂದಿತ್ತು, ನಮ್ಮ ಹಿರಿಯರುಗಳು ಏನು ಹೇಳ್ಕೊಂಡು ಬಂದಿದ್ದರು ಅದನ್ನು ಹೇಳ್ತಾ ಇದ್ದೇನೆ. ಇನ್ನೊಂದು ವಿಚಾರ ವಿಷಯ ಹೇಳಬೇಕಂತಂದರೆ, ಇದು ವಿದ್ಯಾಪಯೋತೀರ್ಥರು ನನ್ನ ಮುಂದೆ ವೈಯಕ್ತಿಕವಾಗಿ ಹೇಳಿದ ವಿಚಾರ, ಇನ್ಯಾರೋ ಅವರಿಂದ ಅವರಿಂದ ಬಂದ ವಿಚಾರ ಅಲ್ಲ. ಏನೋ ಕಾರಣಗಳಿಂದ ಕೋರ್ಟ್ ವಿವಾಹಗಳೆಲ್ಲ ಆಯಿತು, ಸುಪ್ರೀಂ ಕೋರ್ಟ್ ತನಕ ಹೋಯಿತು, ಎಲ್ಲ ಆಯಿತು. ಅದಾದ ಮೇಲೆ ಸತ್ಯಪ್ರಮೋದ ತೀರ್ಥರು ಮತ್ತು ವಿದ್ಯಾಪಯೋತೀರ್ಥರು ಇಬ್ಬರು ಕೂಡ ಮತ್ತು ರಾಜಿ ಮಾಡಿಕೊಂಡ್ರು, ಸಹಾಯ ಸೌಹಾರ್ದ ಮಾಡಿಕೊಂಡ್ರು. ಶ್ರೀಚಂದ್ರಕಾಚಾರ್ಯ ಆರಾಧನೆಗೆ ಅವರು ಬಂದರು, ರಘುತ್ತಮ ಸ್ವಾಮಿ ಆರಾಧನೆಗೆ ಇವರು ಹೋದರು. ಇದಾದ ಮೇಲೆ ಟೀಕಾಚಾರ್ಯ ಆರಾಧನೆ ಬಂತು. ಟೀಕಾಚಾರ್ಯ ಆರಾಧನೆ ಬರ್ತೀನಿ ಅಂತ ಹೇಳಿ ಕಳಿಸಿದ್ರು ಅಂತಿತ್ತು. ಅಂದರೆ ಆಮೇಲೂ ಕೂಡ ಟೀಕಾಚಾರ್ಯ ಅಲ್ಲಿದ್ದಾರೆ, ತ್ರಾಸಲ್ಲಿದೆ ಅವರಿಗೆ. ಇಲ್ಲ ಟೀಕಾ ಇಲ್ಲಿ ಮಾಡ್ಕೋಬೇಕಾಗಿತ್ತು, ಟೀಕಾಚಾರ್ಯ ಆರಾಧನೆ ಬರ್ತೀನಿ ಅಂತ ಹೇಳಿ ಕಳಿಸಿದ್ರು. ಇದನ್ನು ಅವರೇ ಹೇಳಿದ್ರು, ಟೀಕಾಚಾರ ಬರ್ತೀನಿ ಅಂತ ಹೇಳಿ ಕಳಿಸಿದೆ. ಬೇಡ ಅಂದರು. ಯಾಕೆ ಅಂತ ಕೇಳಿದೆ. ಆ ಸಂದರ್ಭದಲ್ಲಿ ಏನಾಗಿತ್ತು, ದಕ್ಷಿಣಾಯನ ಪುಣ್ಯಕಾಲ ಇತ್ತು. ಆ ದಕ್ಷಿಣಾಯನ ಪುಣ್ಯಕಾಲದಲ್ಲಿ ಆಚರಣೆ ಬಗ್ಗೆ ವ್ಯಾಸನ ಮಠಕ್ಕೂ ಉತ್ತರಾಯಣ ಮಠಕ್ಕೂ ಸ್ವಲ್ಪ ವಿವಾದ ಇತ್ತು. ಆ ವಿವಾದವಿದ್ದಾಗ ಬರಬೇಡ್ರಿ ಅಂತ ಹೇಳಿದ್ರು. ಅದಕ್ಕೆ ಹೋಗಲಿಲ್ಲ. ಒಂದು ಫೈವಾತಿದ್ರೆ ನಾನು ಮುಂದೆ ಹೇಳ್ಕೊಂಡು ಬಂದೆ.
ಇಲ್ಲ, ಅವ್ರಿಗೂ ಕೂಡ ಇತ್ತು ಮನಸ್ಸಿನಲ್ಲಿ. ವಿದ್ಯಾ ವಾಚಸ್ಪತಿ ತೀರ್ಥರು ಪೀಠಕ್ಕೆ ಬಂದ ಮೇಲೆ ಅವರನ್ನು ನಾನು ವೈಯಕ್ತಿಕವಾಗಿ ಕೇಳಿದೆ, ಸ್ವಾಮಿ ಈ ಮಠದ ಮಠದ ಇಟ್ಕೊಂಡ್ಬಿಡ್ಬಿಟ್ರಿ, ವೈಯಕ್ತಿಕ ಅಭಿಪ್ರಾಯ, ನಿಮ್ಮ ವೈಯಕ್ತಿಕ ಅಭಿಪ್ರಾಯದಲ್ಲಿ ಟೀಕಾಚಾರ್ಯ ವೃಂದಾವನ ಎಲ್ಲಿದೆ ಅಂತ ಕೇಳಿದೆ. ಅವರು ತೇಲಿಕೆ ಉತ್ತರ ಕೊಟ್ಟರು, ಟೀಕಾಚಾರ್ಯರು ಸಾಂಶರು ಎಲ್ಲ ಕಡೆಯೂ ಇರ್ತಾರೆ. ಅಂದರೆ ಅವ್ರ ಮಾತು ಇತ್ತು, ಬಾಯಿ ಬಿಟ್ಟು ಹೇಳಲಿಲ್ಲ ಅಷ್ಟೆ. ಅಂದರೆ ಬಹಳ ಜನ ಸಾಮಾನ್ಯವಾಗಿ ಎಲ್ಲರೂ ಒಪ್ಪಿರ್ತಕ್ಕಂಥದ್ದು. ಮತ್ತು ಇನ್ನೊಂದು ನಿದರ್ಶನ ಹೇಳ್ತೇನೆ. ಕೃಷ್ಣಾಷ್ಟಮಿ ದಿವಸ ಅವತ್ತು ಬೆಳಗಿನ ಜಾವ ವಿದ್ಯಾಭ್ಯಾಸ ತೀರ್ಥಗಳು ತುಂಬ ಅಸ್ವಸ್ಥ ಆಯಿತು. ಇವತ್ತು ನಾವು ಅದು ಕೃಷ್ಣಾಷ್ಟಮಿ ಮಾರಣೆ ಅವತ್ತು, ಇವತ್ತು ನಾವು ಆಶ್ರಮ ಕೊಟ್ಟೆ ಪಾರಣೆ ಮಾಡ್ತೇವೆ ಅಂತ ಹೇಳಿ ಕೂತುಬಿಟ್ರು. ಓಕೆ, ಕೆಲವರು ಇತ್ತಂತಾಗಿ ಒಂದು ನಾಲ್ಕೈದು ಜನ ಹೆಸರು ಹೇಳಿದ್ರು, ಇವರಲ್ಲಿ ಯಾರು ಮೊದಲು ಸಿಗ್ತಾರೋ ಒಂದು ಕರ್ಕೊಂಬನ್ರಿ ಅಂತ. ಅವರು ಜಯತೀರ್ಥಾಚಾರ್ಯರ ಹಿಂದಕ್ಕೆ ಪೂರ್ವದಲ್ಲಿ ಅವರ ಅಳಿಯಾನೇ ವಿದ್ಯಾಪತೀರ್ಥರ ಮಗನೂ ಆಗಬೇಕು. ಆ ಗೋಪಿನಾಚಾರ್ಯಕ್ಕೆ ಹೋಗಿ ಜಯತೀರ್ಥಾಚಾರ್ಯ ಕರ್ಕೊಂಡ್ಬಂದರು. ಆಮೇಲೆ ಅವರ ಆಶ್ರಮ ಆದ್ಮೇಲೆ ನೋಡಕ್ಕೆ ಅಂತ ಹೋಗಿದ್ದೆ. ಆಗ ಅವರು ತಮ್ಮ ಅನುಭವವನ್ನು ಹೇಳ್ಕೊಂಡ್ರು. ಅದು ಹಿಂದಿನ ದಿವಸ ಮಕ್ಕಳಕ್ಕೆ ಹೋಗಿದ್ದಾರೆ. ಇಲ್ಲಿ ಆವತ್ತು ಆಶ್ರಮ ಆಯಿತು, ಆಶ್ರಮದ ಹಿಂದಿನ ದಿವಸ ಮಕ್ಕಳಕ್ಕೆ ಹೋಗಿದ್ದಾರೆ. ಮಲ್ಕೊಳಕ್ಕೆ ಹೋದವರು ಅದು ನಮಸ್ಕಾರ ಮಾಡುವಾಗ ಜನವರ ಕೆಳಗೆ ಬಿದ್ದೋಗ್ಬಿಟ್ಟಿದೆ. ನೋಡಪ್ಪ ಹೇಗಾಯ್ತು ನಿನ್ನೆ ಟೀಕಾಚಾರ್ಯ ನಮಸ್ಕಾರ ಮಾಡುವಾಗ ಎಲ್ಲ ಕೆಳಗೆ ಬಿದ್ದೋಯ್ತು, ನಂಗೆ ಅಲ್ಲೇ ಅವರು ನಿಮ್ಮ ಜನ ಹೊಟ್ಟೋಗ್ಬಿಡುತ್ತೆ ಅಂತ ಕಳಿಸಿದ್ರು. ಅಂದರೆ ಅವರು ಹಿಂದಿನ ದಿವಸ ಕೂಡ ಆಶ್ರಮ ಹಿಂದಿನ ದಿವಸ ಕೂಡ ಟೀಕಾಚಾರ್ಯರು ಹೋಗಿ ಅಲ್ಲಿ ಅನುಭವ ಮಾಡ್ಕೊಂಡ್ರೆ ಯಾರೇ ಅಲ್ಲ, ಇಂಥದ್ದೆಷ್ಟೋ ಅನುಭವಗಳಿದೆ ಅಂತ ಹೇಳಿ ಅಷ್ಟು ಹೇಳಿ ಉಪರಾಮ ಮಾಡ್ತಾರೆ.